ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ತಂತ್ರ ಬಂದುಬಿಟ್ಟು ಎಕ್ಕದ ಎಲೆಯಿಂದ ಬಲಿಷ್ಠವಾದ vashikaran ತಂತ್ರ. ವೀಕ್ಷಕರೇ, ಒಂದು ಎಕ್ಕದ ಎಲೆಯಿಂದ ನೀವು ಯಾರನ್ನಾದರೂ ಸಹ vashikaran ಮಾಡಿಕೊಳ್ಳಬಹುದು. ಹೌದು, ಅದು ಹೇಗಂತ ಹೇಳ್ತಾನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟನ್ನು ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು, ಶತ್ರುದು, ವಶೀಕರಣದ್ದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು ವೀಕ್ಷಕರೇ, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ನಾವು ನಿಮಗೆ ಕೇವಲ 2 ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಎಕ್ಕದ ಎಲೆನ ತಗೊಂಡ್ಬಿಟ್ಟು ವೀಕ್ಷಕರೇ, ನೀವು ಯಾರನ್ನು ಸಂಭೋಗ vashikaran ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ನೀವು ಆ ಎಲೆಯ ಮೇಲೆ ಬರಿಬೇಕಾಗ್ತದೆ. ಹಿಂಭಾಗದಲ್ಲಿ ನಿಮ್ಮ ಹೆಸರನ್ನು ಬರಿಬೇಕಾಗ್ತದೆ. ವೀಕ್ಷಕರೇ, ಆ ಎಲೆಯನ್ನು ನೀವು ಮಡಚಿಬಿಟ್ಟು ಒಂದು ಬಿಳಿ ಬಟ್ಟೆ ಅಥವಾ ಒಂದು ಕಪ್ಪು ಬಟ್ಟೆ ಆಗಿರ್ಬೋದು, ಆ ಬಟ್ಟೆಯಲ್ಲಿ ಧರಿಸಿಬಿಟ್ಟು ಅದನ್ನು ಗಂಟು ಕಟ್ಟಬೇಕಾಗ್ತದೆ. ಗಂಟು ಕಟ್ಟಿದ ನಂತರ ವೀಕ್ಷಕರೇ, ಒಂದು ಸರಳವಾದ ಮಂತ್ರ. ವೀಕ್ಷಕರೇ, ಆ ಮಂತ್ರ ಬಂದುಬಿಟ್ಟು ಓಂ ಕ್ಲೀಂ ಹೀಂ ಕ್ಲೀಂ ಹೀಂ. ವೀಕ್ಷಕರೇ, ಈ ಒಂದು ಮಂತ್ರವನ್ನು ನೀವು 18 ಬಾರಿ ಹೇಳಬೇಕಾಗ್ತದೆ. ಓಂ ಕ್ಲೀಂ ಹೀಂ ರೀಂ ಫಟ್ ಸ್ವಹ. ಈ ಒಂದು ಮಂತ್ರವನ್ನು ನೀವು ಈ ಥರ ಪಠಣೆ ಮಾಡಿಬಿಟ್ಟು ನೀವು ಏನು ಮಾಡಬೇಕಂದ್ರೆ, ಯಾವ ಎಲೆ ಆ ಗಿಡದಿಂದ ಕಿತ್ಕೊಂಡು ಬಂದಿರ್ತೀರ ನೋಡಿ ಎಲೆ, ಆ ಗಿಡಕ್ಕೆ ಕಟ್ಟಿಬಿಟ್ಟು ಬನ್ನಿ ವೀಕ್ಷಕರೇ. ನೀವು ನೋಡಿ, ಕೇವಲ 2 ದಿನದಲ್ಲಿ ಅವರಾಗವರೇ ಬರ್ತಾರೆ. ನಮಸ್ಕಾರ.